Kannadakoralu ಶ್ರೀಕೃಷ್ಣ ಪರಮಾತ್ಮ ನೀಡಿದ ಕರ್ಮಯೋಗ ಕಥಾರೂಪದಲ್ಲಿ. ಕೃಷ್ಣನ ಕರ್ಮಯೋಗ ಬೋಧನೆ. ಪರಿಸ್ಥಿತಿ: ಕುರುಕ್ಷೇತ್ರದ ಯುದ್ಧಭೂಮಿ. ಎರಡೂ ಪಾಳೆಯಗಳು ಯುದ್ಧಕ್ಕೆ ಸಜ್ಜಾಗಿವೆ. ಅರ್ಜುನ ತನ್ನ ಬಾಂಧವರು, ಗುರುಗಳು, ಸ್ನೇಹಿತರು ತನ್ನ ಎದುರು ಯುದ್ಧಕ್ಕೆ ನಿಂತಿರುವುದನ್ನು ನೋಡಿ ಮನಸ್ಸು ಕುಗ್ಗಿಸುತ್ತಾನೆ. ಅವನು ತನ್ನ ಧನುಸ್ಸನ್ನು ಕೈಬಿಟ್ಟು ಶ್ರೀಕೃಷ್ಣನಿಗೆ ಹೇಳುತ್ತಾನೆ, ಕೃಷ್ಣ, ನಾನಿನ್ನು ಹೇಗೆ ಯುದ್ಧ ಮಾಡಲಿ? ಇವರೆಲ್ಲ ನನ್ನ ಜನ. ಇವರ ರಕ್ತ ನನ್ನ ಹಸ್ತದಿಂದ ಬೀಳಲಿ ಎಂಬುದು ನನಗೆ ನಾನೇ ವಿರೋಧಿಸುತ್ತೇನೆ. ನನ್ನ ಮನಸ್ಸು ತೀವ್ರ ದುಃಖದಲ್ಲಿ ಮುಳುಗಿದೆ. ಶ್ರೀಕೃಷ್ಣನು ನಗು ಮಾಡುತ್ತಾನೆ. ಅವನು ಮೃದು ಸ್ವರದಲ್ಲಿ ಹೇಳುತ್ತಾನೆ, ಹೇ ಪಾರ್ಥ, ಕೇಳು, ನಾನು ನಿನಗೆ ಕರ್ಮಯೋಗವನ್ನು ಹೇಳುತ್ತೇನೆ. ಇದು ನಿನ್ನ ಜೀವನದ ದೀಪವಾಗಲಿದೆ. ಈ ಜಗತ್ತಿನಲ್ಲಿ ಯಾವ ಜೀವಿಯೂ ಕರ್ಮವಿಲ್ಲದೆ ಇರಲಾಗದು. ಒಂದು ಸಸ್ಯವು ಬೆಳೆಯುತ್ತಾ ಇರುವುದು ಒಂದು ಕರ್ಮವೇ. ಸೂರ್ಯನು ಬೆಳಕು ಹರಡುವುದು, ನದಿಗಳು ಹರಿಯುವುದು, ಗಾಳಿಯು ಬೀಸುವುದು, ಈ ಎಲ್ಲವೂ ನನ್ನ ನಿಯಮಕ್ಕೆ ಅನುಗುಣವಾದ ಕರ್ಮ. ನೀನು ಯೋಧನು, ನಿನ್ನ ಧರ್ಮ ಯುದ್ಧ ಮಾಡುವುದು. ಇದನ್ನು ಬಿಟ್ಟು ನೀನು ಹಿಂಜರಿದರೆ ಅದು ತ್ಯಾಗವಲ್ಲ, ಅದು ಭಯ. ಕಾರ್ಯ ಮಾಡು ಪಾರ್ಥ, ಆದರೆ ಫಲದ ಬಗ್ಗೆ ಚಿಂತೆ ಮಾಡಬೇಡ. ನಿನ್ನ ಹಕ್ಕು ಕೇವಲ ಕರ್ಮದಲ್ಲಿ, ಫಲದಲ್ಲಿ ಅಲ್ಲ. ಫಲದ ನಿರೀಕ್ಷೆಯಿಂದ ಕೆಲಸ ಮಾಡಿದರೆ ಅದು ಬಂಧನ. ಆದರೆ ನಾನು ನಿನಗೆ ಹೇಳುವ ಮಾರ್ಗ ನಿಷ್ಕಾಮ ಕರ್ಮ, ಅದು ಮುಕ್ತಿಗೆ ದಾರಿ. ನೀನು ಕೆಲಸ ಮಾಡು, ಫಲವನ್ನು ನನ್ನೊಳಗೆ ಅರ್ಪಿಸು. ಸುಖ ದುಃಖ, ಲಾಭ ನಷ್ಟ, ಜಯ ಪರಾಜಯದಲ್ಲಿ ಸಮಭಾವನೆ ಇಟ್ಟುಕೊಂಡು ಕಾರ್ಯ ಮಾಡು. ನೀನು ಹೋರಾಡು, ಯುದ್ಧ ಮಾಡು, ಆದರೆ ಹಿಂಸೆಯಿಂದಲ್ಲ, ಕ್ರೋಧದಿಂದಲ್ಲ, ಧರ್ಮಕ್ಕಾಗಿ, ಕರ್ಮಕ್ಕಾಗಿ, ಸಮತ್ವದಿಂದ. ಅರ್ಜುನ ಕುತೂಹಲದಿಂದ ಕೇಳುತ್ತಾನೆ, ಕೃಷ್ಣ, ನಾನು ನಿಷ್ಕಾಮವಾಗಿ ಕೆಲಸ ಮಾಡುವುದು ಹೇಗೆ ಸಾಧ್ಯ? ನನ್ನ ಮನಸ್ಸು ಫಲದ ಬಗ್ಗೆ ಯೋಚಿಸದೆ ಇರಬಹುದೇ? ಕೃಷ್ಣನು ನಗಾಡುತ್ತಾನೆ. ಅವನ ಕತ್ತಿಗೆ ಕೈ ಹಾಕಿ ಬುದ್ಧಿಯ ತೀಕ್ಷ್ಣತೆಯಿಂದ ಹೇಳುತ್ತಾನೆ, ಪಾರ್ಥ, ಮನಸ್ಸು ಫಲದ ಆಸೆಯಲ್ಲಿ ತಿರುಗುತ್ತಲೇ ಇರುತ್ತದೆ. ಆದರೆ ಯೋಗಿಯಾದವನು ಏನು ಮಾಡುತ್ತಾನೋ ಅದು ನನಗೆ ಅರ್ಪಿಸುವಂತಾಗಿರಬೇಕು. ನೀನು ನಿನ್ನ ಕರ್ಮವನ್ನು ತ್ಯಾಗಭಾವದಿಂದ ಮಾಡು, ಹಾಗಾದರೆ ನಿನ್ನ ಕೆಲಸವೇ ತಪಸ್ಸು. ನಾನು ಕೂಡ ಈ ಜಗತ್ತಿಗೆ ಮಾದರಿಯಾಗಿ ನಿರಂತರವಾಗಿ ಕರ್ಮ ಮಾಡುತ್ತೇನೆ. ನಾನು ನಿಲ್ಲಿಸಿದರೆ ಇಡೀ ಲೋಕ ಅಸ್ಥಿರವಾಗುವುದು. ಈ ನಿಷ್ಕಾಮ ಕರ್ಮವೇ ಮೋಕ್ಷದ ಮಾರ್ಗ. ಕಾರ್ಯ ಮಾಡು ಪಾರ್ಥ, ನಾನಿದ್ದೇನೆ ನಿನ್ನೊಡನೆ.
ಅರ್ಜುನ ಕಣ್ಣು ತೆರೆದು ನೋಡುತ್ತಾನೆ. ಆತನು ಕೃಷ್ಣನ ಮಾತುಗಳಲ್ಲಿ ಶಕ್ತಿಯನ್ನು ಕಾಣುತ್ತಾನೆ. ಅವನ ಭಯ ನಿಗೂಢವಾಗುತ್ತದೆ. ಆತನು ಧನಸ್ಸು ತೆಗೆದುಕೊಳ್ಳುತ್ತಾನೆ ಮತ್ತು ಘೋಷಿಸುತ್ತಾನೆ, ನಾಸ್ತಿ ಮೇ ಸಂಶಯ. ಕೃಷ್ಣ, ನಿನ್ನ ಮಾತು ನನ್ನ ಬುದ್ಧಿಯನ್ನು ಬೆಳಗಿಸಿದೆ. ನಾನು ಈಗ ಧರ್ಮಕ್ಕಾಗಿ, ನಿಷ್ಕಾಮ ಕರ್ಮಕ್ಕಾಗಿ, ಯೋಗಕ್ಕಾಗಿ ಹೋರಾಡುತ್ತೇನೆ. ಈ ಕಥೆಯ ಮೂಲಕ ಶ್ರೀಕೃಷ್ಣನು ನಮಗೆ ಹೇಳುವುದೇನು? ಒಂದು, ಕರ್ಮವನ್ನು ಮಾಡುವುದು ನಮ್ಮ ಕರ್ತವ್ಯ. ಫಲದ ಆಶೆಯನ್ನು ಬಿಟ್ಟು ಸಮತೆಯಿಂದ ಕೆಲಸ ಮಾಡಬೇಕು. ದೇವರಲ್ಲಿ ಅರ್ಪಣೆ ಭಾವ ಇಟ್ಟುಕೊಂಡರೆ ಕೆಲಸವೇ ದೇವರಾರಾಧನೆ. ಅಂತಿಮವಾಗಿ ಮುಕ್ತಿಗೆ ದಾರಿ ನಮ್ಮ ಕೆಲಸದ ರೀತಿಯಲ್ಲಿದೆ, ಫಲದಲ್ಲಿ ಅಲ್ಲ. ಭಗವದ್ಗೀತೆ ಒಂದು ಪವಿತ್ರ ಗ್ರಂಥವಾಗಿದ್ದು ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದೆ. ಇದು ಜೀವನದ ಸಾರಾಂಶ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ನೀಡುತ್ತದೆ. ಗೀತೆಯು ಮಾನವ ಜೀವನದ ಅನೇಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಒದಗಿಸುತ್ತದೆ ಮತ್ತು ವ್ಯಕ್ತಿಯು ತನ್ನ ಕರ್ತವ್ಯಗಳನ್ನು ಹೇಗೆ ನಿರ್ವಹಿಸಬೇಕು ಎಂಬುದನ್ನು ಕಲಿಸುತ್ತದೆ. ಇದು ಸತ್ಯ, ಧರ್ಮ ಮತ್ತು ಕರ್ಮದ ಬಗ್ಗೆ ಅಮೂಲ್ಯವಾದ ಜ್ಞಾನವನ್ನು ನೀಡುತ್ತದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ Kannadakoralu. ಧನ್ಯವಾದಗಳು.